ನಮಸ್ಕಾರ, ನನ್ನ ಹೆಸರು ರಮ್ಯಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಈ ಈ ಶಬ್ ಅಧ್ಯಾಯ ಹನ್ನೊಂದು ಶಬ್ದ. ಈ ಅವಧಿಯಲ್ಲಿ ಕಲಿಯುವ ಕಲಿಕಾಂಶಗಳು: ಶಬ್ದದ ಜವ ಎಂದರೇನು ಮತ್ತು ಅದರ ಸೂತ್ರ, ಲೆಕ್ಕ ಬಿಡಿಸುವುದು, ಶಬ್ದದ ತೀವ್ರತೆ ಎಂದರೇನು, ವಿಭಿನ್ನ ಮಾಧ್ಯಮಗಳಲ್ಲಿ ಶಬ್ದದ ಜವ, ಶಬ್ದದ ಪ್ರತಿಫಲನ. ಮೊದಲು ನಾವು ಶಬ್ದದ ಜವ ಎಂದರೇನು ಎನ್ನುವುದು ನೋಡೋಣ. ಏಕಮಾನ ಕಾಲದಲ್ಲಿ ತರಂಗದ ಮೇಲಿನ ಬಿಂದು, ಅಂದರೆ ಸಂಪೀಡನ ಅಥವಾ ವಿರಳನವು ಚಲಿಸಿದ ದೂರವನ್ನು ಶಬ್ದದ ಜವ ಎನ್ನುವರು. ಅಂದರೆ ಒಂದೇ ಕಾಲದಲ್ಲಿ ತರಂಗದ ಮೇಲಿನ ಬಿಂದು ಸಂಪೀಡನ ಅಥವಾ ವಿರಳನವು ಚಲಿಸಿದ ದೂರವನ್ನು ಶಬ್ದದ ಜವ ಎನ್ನುವರು. ಶಬ್ದದ ಜವವನ್ನು ಅಳೆಯುವುದಕ್ಕೆ ನಾವು ಬಳಸುವ ಸೂತ್ರ ಯಾವುದೆಂದರೆ ಜವ ಜವ is equal to ಚಲಿಸಿದ ದೂರ ಭಾಗಿಸು ಕಾಲ. ಇದು ಇನ್ನೊಂದು ರೀತಿಯಲ್ಲಿ ಬರೆಯುವುದು ಹೇಗೆಂದರೆ V is equal to lambda ಭಾಗಿಸು U. V is equal to lambda ಭಾಗಿಸು ಯು ಎಂದು ಬರೆಯುತ್ತೇವೆ. ಲ್ಯಾಂಬ್ಡಾ ಏನೆಂದರೆ ತರಂಗದ ದೂರ, ಟಿ ಅಂದರೆ ಕಾಲ. ಇದು V is equal to lambda into U ಎಂದು ಬರೆಯುತ್ತೇವೆ, ಏಕೆಂದರೆ ಒಂದು ಭಾಗಿಸು T is equal to V. ಆದ್ದರಿಂದ V is equal to lambda U ಅಂತ ಬರೆಯು ಬರೆಯುತ್ತೇವೆ. ಲೆಕ್ಕ ಲ್ಯಾಂಬ್ಡಾ ಇಂಟು you ಎಂದು ಬರೆಯುತ್ತೇವೆ, ಏಕೆಂದರೆ ಒಂದು ಭಾಗಿಸು T is equal to V. ಆದ್ದರಿಂದ V is equal to lambda into U ಎಂದು ಬರೆಯುತ್ತೇವೆ. ಯಾವುದೇ ಒಂದು ಸಮಸ್ಯೆ ಇದ್ದಾಗ ಅದಕ್ಕೆ ತಕ್ಕಂತೆ ಪರಿಹಾರ ಇರುತ್ತದೆ. ಮೊದಲು ನಾವು ನಾವು ದತ್ತಾಂಶವನ್ನು ಪರಿವರ್ತಿಸಿ ಮತ್ತು ಧ್ವನಿ ತರಂಗದ ಜವ ಜವವನ್ನು ಲೆಕ್ಕ ಹಾಕಬೇಕು. ಅಂದ್ರೆ ಯು ಅಕ್ಷರ ವಿ ಅಕ್ಷರದಿಂದ ಸೂಚಿಸುತ್ತೇವೆ. ಎರಡು kilo hertz kilo U ಯುವ ಯುನ ಬೆಲೆ ಇದು ವಿಯ ಬೆಲೆ ಬಂತು. ಆದ್ರೆ ಪ್ರಶ್ನೆಯಲ್ಲಿ ಕೇಳಿರುವುದು ಕಾಲಾವಧಿಯ ಎಷ್ಟು ಎಂದು ಕೇಳಿದ್ದಾರೆ. ಆದ್ದರಿಂದ ಕಾಲ ಕಾಲಾವಧಿಗೆ ಪರಿವರ್ತಿಸೋಣ. ಶಬ್ದ ತರಂಗವು ಒಂದು ಪಾಯಿಂಟ್ ಐದು ಕಿಲೋಮೀಟರ್ ದೂರ ಚಲಿಸಲು ಚಲಿಸಲು ಎರಡು ಪಾಯಿಂಟ್ ಒಂದು ಸೆಕೆಂಡ್ ಸಮಯ ತೆಗೆದುಕೊಳ್ಳುತ್ತದೆ ಎಂದು ಹೇಳಬಹುದು. ಲ್ಯಾಂಬ್ಡಾ ಅನ್ನುವುದು ಏನು? ಇದೆ. ಶಬ್ದದ ಜವವನ್ನು ಅಳೆಯುವುದಕ್ಕೆ ಬಳಸುವ ಸೂತ್ರ ಯಾವುದು? ಶಬ್ದದ ಜವವನ್ನು ಅಳೆಯುವುದಕ್ಕೆ ಬಳಸುವ ಸೂತ್ರ ಯಾವುದು? ಘನದಿಂದ ಅನಿಲದ ಕಡೆಗೆ ಹೋದಂತೆಲ್ಲ ಶಬ್ದದ ಜವವು ಏನಾಗುತ್ತದೆ? ಕಾಲಾವಧಿಯ ಸೂತ್ರ ಯಾವುದು? ಶಬ್ದದ ಜವ ಎಂದರೇನು? ಶಬ್ದದ ಜವ ಎಂದರೇನು? ಶಬ್ದದ ಜವವನ್ನು ಅಳೆಯುವುದಕ್ಕೆ ಬಳಸುವ ಸೂತ್ರ ಯಾವುದು? ತೆಗೆದುಕೊಳ್ಳುವ ಕಾಲಾವಧಿ ಎಷ್ಟು? ಧನ್ಯವಾದ.